Hi friends, welcome back to my channel. ನಾನಿವತ್ತು ಟೊಮೆಟೊ ಸ್ಯಾಂಡ್ವಿಚ್ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಮೊದಲಿಗೆ ಟೊಮೆಟೊಗಳನ್ನೆಲ್ಲ ಸ್ವಲ್ಪ ಮೀಡಿಯಮ್ ಸೈಜಲ್ಲಿ ಗುಂಡಕ್ಕೆ ಹೆಚ್ಕೊಂಡು ಮತ್ತು ಪುದೀನ ಚಟ್ನಿನ ಸುತ್ತು ಸ್ಪ್ರೆಡ್ ಮಾಡ್ಕೋಬೇಕು. ಅದಾದಮೇಲೆ ಈರುಳ್ಳಿ ಸ್ಲೈಸಸ್ನ ಇಟ್ಕೋಬೇಕು. ಪುದೀನ ಚಟ್ನಿ ಎಲ್ಲ ಒಂದೇ ಈಕ್ವಲಾಗಿ ಹಾಕ್ಕೊಂಡು, ಎಲ್ಲದಕ್ಕೂ ಈಕ್ವಲಾಗಿ ಹಾಕ್ಕೊಂಡು ಸುತ್ತು ಸ್ಪ್ರೆಡ್ ಮಾಡ್ಕೋಬೇಕು. ಆಮೇಲೆ ಸೌತೆಕಾಯಿ ಪೀಸಸ್ನ ಅದ್ರ ಮೇಲೆ ಇಟ್ಕೊಳ್ಬೇಕು. ಆಮೇಲೆ ಮೊಸರು ಎಲ್ಲದಕ್ಕೂ ಒಂದು ಸ್ವಲ್ಪ ಸ್ವಲ್ಪ ನಮಗೆ ಎಷ್ಟು ಬೇಕು ಅನಿಸುತ್ತೋ ಅದು ಸ್ವಲ್ಪ ಚೆನ್ನಾಗಿ ಬ್ಲೆಂಡ್ ಮಾಡಿಬಿಟ್ಟು ಮೊಸರನ್ನ ಎಲ್ಲದಕ್ಕೂ ಇಟ್ಕೋಬೇಕು. ಮತ್ತು ಈರುಳ್ಳಿ ಪೀಸಸ್ನು ಇಟ್ಕೋಬೇಕು. ನಾನಿಲ್ಲಿ ಬೆಲ್ಲದ್ದು ಪುದೀನ ಚಟ್ನಿ ಸ್ವಲ್ಪ ಖಾರ ಇರೋದ್ರಿಂದ ಮತ್ತು ಟೊಮೆಟೊ ಈರುಳ್ಳಿ ಎಲ್ಲ ಸ್ವಲ್ಪ ಶೀತ ಆಗೋದ್ರಿಂದ ಬೆಲ್ಲನೂ ಹಾಕ್ತಾಯಿದ್ದೀನಿ, ಸ್ವಲ್ಪ ಹೀಟಾಗಿರುತ್ತೆ ಅಂತ. ಬೆಲ್ಲದ ಸ್ವಲ್ಪ ಪುಡಿ ಮಾಡ್ಕೊಂಡಿರೋ ಬೆಲ್ಲನ ಅದ್ರ ಮೇಲೆ ಇಟ್ಕೊಂಡು ಮತ್ತು ಈರುಳ್ಳಿ ಎಲ್ಲ ಪೀಸಸ್ ಮೇಲೂ ಇಟ್ಕೊಂಡು ಅದ್ರ ಮೇಲೆ ಮಂಡಕ್ಕಿ ಅಂತಾರಲ್ಲ, ಕಡಲೆಪುರಿ, ಟೊಳ್ಳು ಕಡಲೆಪುರಿ, ಅದನ್ನು ಸುತ್ತು ಹಾಕ್ಕೊಂಡ್ರೆ ಸ್ಯಾಂಡ್ವಿಚ್ ರೆಡಿನೇ ಆಗಿಬಿಡುತ್ತೆ. ತಿನ್ನೋದಕ್ಕೂ ತುಂಬ ಟೇಸ್ಟಾಗಿರುತ್ತೆ. ಒಂದು ಸರ್ತಿ ಟ್ರೈ ಮಾಡಿರಿ. ಮತ್ತು ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮಂಥ ಹೊಸಬ್ರಿಗೆ ಸಪೋರ್ಟ್ ಮಾಡಿರಿ. Thank you for watching.